ಭರತನೊಂದಿಗೆ ರಾಮ ಅಯೋಧ್ಯೆಗೆ ಮರಳಿ ಬರಲು ನಿರಾಕರಿಸಿದ್ದೇಕೆ? ಕೈಕೇಯಿಯ ಸ್ವಾರ್ಥ ಬುದ್ಧಿಯಿಂದ ರಾಮ, ಸೀತೆ ಮತ್ತು ಲಕ್ಷ್ಮಣರು ವನವಾಸವನ್ನು ಅನುಭವಿಸುವಂತಾಗುತ್ತದೆ. ಇದರಿಂದ ಮನನೊಂದ ಭರತನು ತನ್ನ ಸಹೋದರನಾದ ರಾಮನನ್ನು ಮರಳಿ ಅಯೋಧ್ಯೆಗೆ ಕರೆತರಲು ಸೇನೆಯೊಂದಿಗೆ ಕಾಡಿಗೆ ಹೋಗುತ್ತಾನೆ. ಭರತನೊಂದಿಗೆ ರಾಮ ಅಯೋಧ್ಯೆಗೆ ಬರಲು ನಿರಾಕರಿಸಲು ಕಾರಣವೇನು? ಭರತ ಮತ್ತು ರಾಮನ ನಡುವಿನ ಆ ಸಂಭಾಷಣೆ ಬಲು ರೋಚಕ. ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದಶರಥನ ಮರಣದ ನಂತರ ಮಂತ್ರಿಗಳು ಮತ್ತು ಇತರ ರಾಜರು ಭರತನಿಗೆ ಅಯೋಧ್ಯೆಯ ರಾಜನಾಗಿ ಪಟ್ಟಾಭಿಷೇಕ ಮಾಡಲು ಮಹಾಪಟ್ಟಾಭಿಷೇಕದ ವಿಷಯದ ಬಗ್ಗೆ ಪ್ರಸ್ತಾಪಿಸಿದರು. ಆದರೆ ಭರತನು ನಿರಾಕರಿಸಿದನು ಮತ್ತು ರಾಮನನ್ನು ಮರಳಿ ಕರೆತಂದು ರಾಜನಾಗಿ ಪಟ್ಟಾಭಿಷೇಕ ಮಾಡುವುದಾಗಿ ಹೇಳಿದನು. ರಾಮನನ್ನು ಮರಳಿ ಕರೆತರಲು ಭರತನು ತನ್ನ ತಾಯಿ ಕೈಕೇಯಿ, ವಸಿಷ್ಠರ ಸಹಿತ ಹಲವು ಋಷಿಗಳೊಂದಿಗೆ, ಮಂತ್ರಿಗಳು ಮತ್ತು ಅವರ ಸೈನ್ಯದೊಂದಿಗೆ ಪ್ರಯಾಣವನ್ನು ಬೆಳೆಸಿದನು. ಸ್ನೇಹಿತರೆ, ರಾಮನನ್ನು ಭೇಟಿಯಾಗಲು ಉತ್ಸುಕನಾಗಿದ್ದ ಭರತನು ಇತರರಿಗಿಂತ ಬಹಳ ಚುರುಕಾಗಿ ಕಾಡಿನಲ್ಲಿ ಹೆಜ್ಜೆ ಇಟ್ಟನು. ರಾಮನನ್ನು ನೋಡಿದ ಕೂಡಲೇ ಭರತನು ರಾಮನ ಕಾಲಿಗೆ ಬಿದ್ದು ಗೌರವದಿಂದ ನಮಸ್ಕರಿಸಿದನು. ಭರತನು ರಾಮ ಮತ್ತು ಲಕ್ಷ್ಮಣರಿಗೆ ದಶರಥ ರಾಜನು ತೀರಿ ಹೋದನೆಂದು ಹೇಳಿದನು. ಅದನ್ನು ಕೇಳಿ ರಾಮ, ಲಕ್ಷ್ಮಣ ಮತ್ತು ಸೀತೆ ತುಂಬಾ ದುಃಖಕ್ಕೆ ಒಳಗಾದರು. ಋಷಿಗಳ ಜೊತೆಯಲ್ಲಿ ಸಹೋದರರಾದ ರಾಮನು ತನ್ನ ತಂದೆಗೆ ಗಂಗೆಯಲ್ಲಿ ತರ್ಪಣವನ್ನು ಸಲ್ಲಿಸಿದನು. ಸ್ನೇಹಿತರೆ, ಇದಾದ ನಂತರ ಭರತ ರಾಮನನ್ನು ಅಯೋಧ್ಯೆಗೆ ಮರಳಿ ಕರೆದುಕೊಂಡು ಹೋಗುವುದು ವಿಫಲವಾಗುತ್ತದೆ. ಸ್ನೇಹಿತರೆ, ರಾಮನನ್ನು ಪಟ್ಟಾಭಿಷೇಕಕ್ಕೆ ಮನವೊಲಿಸಿದ ಭರತ. ಸ್ನೇಹಿತರೆ, ಮರುದಿನ ಪ್ರಾತಃಕಾಲದ ಪ್ರಾರ್ಥನೆಯ ನಂತರ ಭರತನು, ಸಹೋದರ, ನಿನ್ನ ವನವಾಸಕ್ಕೆ ನನ್ನ ತಾಯಿಯಾದ ಕೈಕೇಯಿಯೇ ಕಾರಣ. ಅವಳ ಸ್ವಾರ್ಥ ವರ್ತನೆಗಾಗಿ ನಾನು ನಿನ್ನ ಬಳಿ ಕ್ಷಮೆಯನ್ನು ಕೇಳುತ್ತೇನೆ. ನಮ್ಮ ತಂದೆಯಾದ ದಶರಥನು ಕೂಡ ತನ್ನ ಹೆಂಡತಿಯ ಮೇಲಿನ ಪ್ರೀತಿಯಿಂದ ತಪ್ಪಾದ ನಿರ್ಧಾರವನ್ನು ತೆಗೆದುಕೊಂಡು ನಿಮ್ಮನ್ನು ವನವಾಸಕ್ಕೆ ಕಳುಹಿಸಿದರು ಎಂದು ತಂದೆಯ ಮೇಲಿನ ಕೋಪವನ್ನು ಹೊರಹಾಕುತ್ತಾನೆ. ನೀನೀಗ ದಯವಿಟ್ಟು ಅಯೋಧ್ಯೆಗೆ ಹಿಂತಿರುಗಿ ಬಂದು ಪಟ್ಟಾಭಿಷೇಕವನ್ನು ಸ್ವೀಕರಿಸು ಎಂದು ರಾಮನನ್ನು ಬೇಡಿಕೊಳ್ಳುತ್ತಾನೆ. ಸ್ನೇಹಿತರೆ, ಆಗ ರಾಮನು, ಸಹೋದರ ಭರತ, ನಮ್ಮ ತಂದೆ ಮೂರ್ಖರಲ್ಲ, ಮಡದಿಯ ಪ್ರೀತಿಯಿಂದ ಕುರುಡರಾಗಿರಲಿಲ್ಲ. ಅವರು ಕೇವಲ ಅಸತ್ಯದ ಭಯದಿಂದ ನನ್ನನ್ನು ಕಾಡಿಗೆ ಕಳಿಸಿದರು. ಅಸತ್ಯಕ್ಕಿಂತ ದೊಡ್ಡ ಭಯವಿಲ್ಲ. ತಂದೆಯು ನಿನಗೆ ರಾಜ್ಯವನ್ನು ಮತ್ತು ನನಗೆ ಅರಣ್ಯವನ್ನು ಕೊಟ್ಟಿದ್ದಾರೆ. ತಂದೆಯ ಮರಣದ ನಂತರ ನಾನು ಸಿಂಹಾಸನವನ್ನು ಸ್ವೀಕರಿಸಿದರೆ ನಾನು ತಂದೆಗೆ ಮೋಸ ಮಾಡಿದಂತಾಗುತ್ತದೆ. ನಾನು ಅಯೋಧ್ಯೆಗೆ ಹಿಂತಿರುಗಲು ಸಾಧ್ಯವಿಲ್ಲ ಎಂದು ಭರತನಿಗೆ ಹೇಳಿದನು. ಸ್ನೇಹಿತರೆ, ಕೈಕೇಯಿ ರಾಮನ ಬಳಿಗೆ ಬಂದು, ರಾಮ, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ಸ್ವಾರ್ಥದಿಂದ ನಿಮ್ಮನ್ನು ವನವಾಸಕ್ಕೆ ಕಳುಹಿಸಿದೆ. ಈಗ ನನ್ನ ತಪ್ಪಿನ ಅರಿವಾಗಿದೆ. ದಯವಿಟ್ಟು ಅಯೋಧ್ಯೆಗೆ ಹಿಂತಿರುಗಿ ನಿನ್ನ ತಂದೆಯಂತೆಯೇ ರಾಜ್ಯವನ್ನು ಆಳಬೇಕೆಂದು ಕೇಳಿಕೊಳ್ಳುತ್ತಾಳೆ. ಅದಕ್ಕೆ ರಾಮನು, ಅಮ್ಮ, ನಿನ್ನ ಬಗ್ಗೆ ನನಗೆ ಯಾವುದೇ ಅಗೌರವವಾಗಲಿ ದುರಾಸೆಯಾಗಲಿ ಇಲ್ಲ. 14 ವರ್ಷಗಳ ವನವಾಸದ ನಂತರವೇ ನಾನು ಅಯೋಧ್ಯೆಗೆ ಹಿಂತಿರುಗುತ್ತೇನೆ. ಭರತನಿಗಾಗಲಿ ನನಗಾಗಲಿ ರಾಜ್ಯದಲ್ಲಿ ಯಾವುದೇ ಆಸಕ್ತಿ ಇಲ್ಲ. ನಾವಿಬ್ಬರು ನಮ್ಮ ತಂದೆಯ ಮಾತಿಗೆ ಬದ್ಧರಾಗಿದ್ದೇವೆ ಮತ್ತು ನಾವು ಅದನ್ನು ಪಾಲಿಸುತ್ತೇವೆ ಎಂದು ರಾಮನು ಹೇಳುತ್ತಾನೆ. ಸ್ನೇಹಿತರೆ, ಇದನ್ನು ಕೇಳಿದ ಭರತನು ತುಂಬಾ ನಿರಾಸೆಗೊಂಡನು ಮತ್ತು ಸಹೋದರ, ನೀನಿಲ್ಲದೆ ನಾನು ಅಯೋಧ್ಯೆಗೆ ಮರಳಲಾರೆ. ನಿಮ್ಮೊಂದಿಗೆ ನಾನು ಕೂಡ ಇಂದಿನಿಂದ ಕಾಡಿನಲ್ಲಿ ಇರುತ್ತೇನೆ. ಇಲ್ಲದಿದ್ದರೆ ಸಾಯುವವರೆಗೆ ಉಪವಾಸ ವ್ರತವನ್ನು ಮಾಡುತ್ತೇನೆ ಎಂದು ಪಟ್ಟು ಹಿಡಿಯುತ್ತಾನೆ. ರಾಮನು ವಸಿಷ್ಠರನ್ನು ನೋಡಿ ಭರತನ ಮನವೊಲಿಸಲು ವಿನಂತಿಸಿದರು. ವಸಿಷ್ಠರು ಭರತನಿಗೆ ಹೀಗೆಂದು ಹೇಳುತ್ತಾರೆ, ದಯವಿಟ್ಟು ನಿನ್ನ ಸಹೋದರ ರಾಮನ ಮಾತನ್ನು ಕೇಳು. ಅಯೋಧ್ಯೆಗೆ ಹಿಂತಿರುಗಿ ಆತನ ಅಧಿಕಾರದಲ್ಲಿ ಉಪನಾಯಕನಾಗಿ ರಾಜ್ಯವನ್ನು ಆಳು. ಹಾಗೆ ಮಾಡುವುದರಿಂದ ನಿನಗಾಗಲಿ ಅಥವಾ ನಿನ್ನ ತಂದೆಗಾಗಲಿ ಧರ್ಮಕ್ಕೆ ಮೋಸ ಮಾಡಿದಂತಾಗುವುದಿಲ್ಲ. ಸ್ನೇಹಿತರೆ, ಇದಕ್ಕೆ ಒಪ್ಪಿದ ಭರತನು ಹಿಂದಿರುಗಿ ರಾಮನ ಸೇವಕನಾಗಿ ರಾಜ್ಯವನ್ನು ಆಳಲು ನಿರ್ಧರಿಸಿದನು. ತನ್ನ ಸಹೋದರರಾದ ರಾಮ ಮತ್ತು ಲಕ್ಷ್ಮಣರಂತೆ ಅವನು ಸಹ ತಪಸ್ವಿಯ ಬಟ್ಟೆಯನ್ನು ಧರಿಸಲು ನಿರ್ಧರಿಸಿದನು ಮತ್ತು ಅವನು ರಾಮನ ಪಾದುಕೆಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಅಯೋಧ್ಯೆಗೆ ಹಿಂತಿರುಗಿದನು. ಅವನು ರಾಮನ ಚಪ್ಪಲಿಯನ್ನು ಸಿಂಹಾಸನದ ಮೇಲೆ ಇರಿಸಿದನು ಮತ್ತು ದೇಶವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಆಳಿದನು. ರಾಮಾಯಣದಲ್ಲಿನ ಈ ಮೇಲಿನ ವಿಚಾರಗಳನ್ನು ನಾವು ನೋಡಿದಾಗ ಭರತನಿಗಾಗಲಿ ಅಥವಾ ರಾಮನಿಗಾಗಲಿ ರಾಜ್ಯದ ಮೇಲೆ ಹಾಗೂ ಅಧಿಕಾರದ ಮೇಲೆ ಯಾವುದೇ ರೀತಿಯಾದ ದುರಾಸೆ ಇರಲಿಲ್ಲ ಎಂಬುದು ತಿಳಿಯುತ್ತದೆ. ಇದರಿಂದ ನಾವು ರಾಮನ ಮೇಲೆ ಭರತನಿಗಿದ್ದ ಗೌರವ, ಪ್ರೀತಿಯನ್ನು ತಿಳಿದುಕೊಳ್ಳಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಭರತನ ಧರ್ಮನಿಷ್ಠೆ ಹಾಗೂ ರಾಮನ ಪಿತೃವಾಕ್ಯ ಪಾಲನೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ರೀತಿಯಾಗಿ ಚಾನೆಲ್ ಅನ್ನು ಪ್ರೋತ್ಸಾಹಿಸಬಹುದು. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.